ವೃತ್ತ, ಸರ್ಕಲ್. ಬನ್ನಿ, ವೃತ್ತಗಳ ಕೆಲವು ಮೂಲಭೂತ ನಿಯಮಗಳನ್ನು ಕಲಿಯೋಣ. ವೃತ್ತವು ಒಂದು ಮುಚ್ಚಿದ ಆಕಾರವಾಗಿದೆ. ನಮಗೆ ತಿಳಿದಿರುವಂತೆ ಬಹುಭುಜಾಕೃತಿಯೂ ಕೂಡ ಒಂದು ಮುಚ್ಚಿದ ಆಕಾರವಾಗಿದ್ದು, ಆದರೆ ಬಹುಭುಜಾಕೃತಿಗಳು ರೇಖಾಖಂಡಗಳಿಂದ ಸುತ್ತುವರಿದಿರುತ್ತವೆ, ನೇರ ರೇಖಾಖಂಡಗಳಿಂದ. ಆದರೆ ವೃತ್ತವು ವಕ್ರರೇಖೆಯಿಂದ ಸುತ್ತುವರಿದಿರುತ್ತದೆ. ಮತ್ತು ಇದು ಯಾವ ರೀತಿಯ ವಕ್ರರೇಖೆಯಾಗಿದೆ? ಇದು ಯಾವ ರೀತಿಯ ವಕ್ರರೇಖೆಯೆಂದರೆ, ಇದರಲ್ಲಿ ಪ್ರತಿ ವಕ್ರದ ಮೇಲಿರುವ ಪ್ರತಿಯೊಂದು ಬಿಂದುವು ಅದರ ಕೇಂದ್ರದಿಂದ ಸಮಾನ ದೂರದಲ್ಲಿರುತ್ತದೆ. ನೀವು ಈ ವೃತ್ತದಲ್ಲಿ ನೋಡಿದರೆ ಅಲ್ಲಿ O ಕೇಂದ್ರ ಬಿಂದುವಾಗಿದೆ ಮತ್ತು ವೃತ್ತದ ಮೇಲಿನ ಪ್ರತಿಯೊಂದು ಬಿಂದು, ಉದಾಹರಣೆಗೆ ಎ, ಬಿ ಅಥವಾ ಎಕ್ಸ್ ಅಥವಾ ವೈ, ಇವೆಲ್ಲವೂ ಕೇಂದ್ರ O ಬಿಂದುವಿನಿಂದ ಸಮಾನ ದೂರದಲ್ಲಿವೆ. ಈಗ ವೃತ್ತದ ಮೇಲಿನ ಯಾವುದೇ ಬಿಂದು ಅಥವಾ ಕೇಂದ್ರದ ನಡುವಿನ ಅಂತರವನ್ನು ತ್ರಿಜ್ಯ ಎಂದು ಕರೆಯಲಾಗುತ್ತದೆ. ಇದನ್ನು ವೃತ್ತದ ತ್ರಿಜ್ಯ ಎಂದು ಕರೆಯಲಾಗುತ್ತದೆ. ಆದ್ದರಿಂದ ಈ ಸಂದರ್ಭದಲ್ಲಿ O X, O Y, O A ಮತ್ತು O B ಇವೆಲ್ಲವೂ ವೃತ್ತದ ತ್ರಿಜ್ಯಗಳಾಗಿವೆ. ಈಗ ನೀವು ರೇಖಾಖಂಡ ಎ ಬಿಯನ್ನು ನೋಡಿದರೆ ಅದನ್ನು ವ್ಯಾಸ ಎಂದು ಕರೆಯುತ್ತಾರೆ. ಈ ರೇಖಾಖಂಡ ಎ ಬಿ ಹೇಗಾಯಿತು? ಎ ಮತ್ತು ಬಿ ಎರಡೂ ವೃತ್ತದ ಮೇಲಿನ ಅಂತ್ಯಬಿಂದುಗಳಾಗಿವೆ ಮತ್ತು ರೇಖೆಯು ವೃತ್ತದ ಕೇಂದ್ರದ ಮೂಲಕ ಹಾದುಹೋಗುತ್ತದೆ. ಇದರರ್ಥ ವೃತ್ತದ ಕೇಂದ್ರದ ಮೂಲಕ ಹಾದುಹೋಗುವ ಮತ್ತು ಅದರ ಅಂತ್ಯಬಿಂದು ವೃತ್ತದ ಮೇಲೆ ಇರುವ ರೇಖಾಖಂಡವನ್ನು ವ್ಯಾಸ ಎಂದು ಕರೆಯಲಾಗುತ್ತದೆ. ಆದ್ದರಿಂದ ಈಗ ನೀವು ಗಮನವಿಟ್ಟು ನೋಡಿದರೆ O A A ಬಿಯ ಅರ್ಧ ಭಾಗವಾಗಿದೆ ಮತ್ತು O B ಕೂಡ ಎ ಬಿಯ ಅರ್ಧ ಭಾಗವಾಗಿದೆ. ಅಂದರೆ ಇಲ್ಲಿ ವೃತ್ತದ ವ್ಯಾಸವು ಅದರ ತ್ರಿಜ್ಯದ ಎರಡು ಪಟ್ಟು ಹೆಚ್ಚಾಗಿರುತ್ತದೆ ಎಂದು ನಮಗೆ ತಿಳಿದಿದೆ, ಏಕೆಂದರೆ ಎ ಬಿ O A ಮತ್ತು O ಬಿಯ ದ್ವಿಗುಣವಾಗಿದೆ. ಈಗ ಪರಿಧಿ ಎಂದರೇನು ಎಂದು ನೋಡೋಣ. ಇಲ್ಲಿ ನೀವು ನೋಡಿದರೆ ವೃತ್ತದ ಸುತ್ತಳತೆಯು ಅದರ ಪರಿಧಿಯಾಗಿರುತ್ತದೆ. ಇದರರ್ಥ ನೀವು ಇಲ್ಲಿ ನೋಡಿದರೆ ಬಿಂದು ಎ, ಬಿ, ಎಕ್ಸ್, ವೈ ಈ ಎಲ್ಲ ಬಿಂದುಗಳು ವೃತ್ತದ ಪರಿಧಿಯ ಮೇಲೆ ಇವೆ. ಈಗ ನೀವು ವೃತ್ತವನ್ನು ಹೇಗೆ ರಚಿಸುತ್ತೀರಿ? ಒಂದು ವೇಳೆ ನಾನು ಒಂದು ವೃತ್ತವನ್ನು ರಚಿಸಲು ಬಯಸಿದರೆ ನಾನು ಅದನ್ನು ಹೇಗೆ ಮಾಡುತ್ತೇನೆ? ಕೈವಾರವನ್ನು ಬಳಸುವ ಮೂಲಕ.
ಆದ್ದರಿಂದ ನೀವು ಏನು ಮಾಡುತ್ತೀರಿ ಎಂದರೆ ಕೈವಾರದ ಚೂಪಾದ ತುದಿ ಮತ್ತು ಪೆನ್ಸಿಲ್ನ ತುದಿಯ ನಡುವಿನ ಅಂತರವು ನಿಮ್ಮ ವೃತ್ತದ ತ್ರಿಜ್ಯವಾಗಿದೆ. ಆದ್ದರಿಂದ ಇದನ್ನು ಬಳಸಿ ನೀವು ವೃತ್ತವನ್ನು ಎಳೆಯಬಹುದು. ಬನ್ನಿ ಈಗ ವೃತ್ತಗಳ ಬಗ್ಗೆ ಇನ್ನೂ ಕೆಲವು ಉದಾಹರಣೆಗಳನ್ನು ನೋಡೋಣ. ಒಂದು ಲೋಟ ಅಥವಾ ಗ್ಲಾಸ್. ನೀವು ಲೋಟ ಅಥವಾ ಗ್ಲಾಸನ್ನು ನೋಡಿದ್ದೀರಲ್ಲವೇ? ಆ ಲೋಟದ ತಳಭಾಗವೂ ಸಹ ವೃತ್ತವಾಗಿದೆ. ಈಗ ನೀವು ಇಲ್ಲಿ ನೋಡಿದರೆ ನೀವು ಆಟ ಆಡಲು ಬಯಸುವ ರಿಂಗ್ಗಳೂ ಸಹ ವೃತ್ತಗಳಾಗಿವೆ. ಬನ್ನಿ ಈಗ ಈ ಆಕೃತಿಯನ್ನು ನೋಡೋಣ. ನೀವು ಈಗ ಇಲ್ಲಿರುವ A P, A B, A X, A Y, A Z ರೇಖಾಖಂಡಗಳನ್ನು ನೋಡಿದಾಗ ಏನನ್ನು ಗಮನಿಸಿದ್ದೀರಿ? ಈ ಎಲ್ಲಾ ರೇಖಾಖಂಡಗಳು ವೃತ್ತದ ಪರಿಧಿಯ ಸುತ್ತಳತೆಯ ಮೇಲೆ ಇರುವ ಎರಡು ಬಿಂದುಗಳನ್ನು ಜೋಡಿಸುತ್ತಿವೆ. ಆದ್ದರಿಂದ ಯಾವಾಗಲೂ ಒಂದು ರೇಖಾಖಂಡವನ್ನು ಎಳೆದಾಗ ಅದರ ಅಂತ್ಯಬಿಂದುಗಳು ವೃತ್ತದ ಮೇಲೆ ಅಥವಾ ವೃತ್ತದ ಪರಿಧಿಯ ಮೇಲೆ ಇದ್ದರೆ ಆಗ ಈ ರೇಖಾಖಂಡವನ್ನು ಜ್ಯಾ ಎಂದು ಕರೆಯುತ್ತಾರೆ. ಆದ್ದರಿಂದ ಇವೆಲ್ಲವೂ ವೃತ್ತದ ಜ್ಯಾಗಳಾಗಿವೆ. ಈಗ ನೀವು ಈ ಎಲ್ಲ ಜ್ಯಾಗಳನ್ನು ನೋಡಿದರೆ ಇಲ್ಲಿ ಇವುಗಳಲ್ಲಿ ಎಲ್ಲಕ್ಕಿಂತ ಉದ್ದವಾದ ಜ್ಯಾ ಯಾವುದು? ಉದ್ದವಾದ ಜ್ಯಾ ಎ ಬಿ ಆಗಿದೆ ಮತ್ತು ಇದೇ ಈ ವೃತ್ತದ ವ್ಯಾಸವೂ ಆಗಿರುತ್ತದೆ. ಈಗ ಇಲ್ಲಿ ಇದಕ್ಕಿಂತ ಉದ್ದವಾದ ಜ್ಯಾ ಇರಲು ಸಾಧ್ಯವೇ? ಇಲ್ಲ. ಅಂದರೆ ಇದರ ಅರ್ಥ ಒಂದು ವೃತ್ತದಲ್ಲಿ ಉದ್ದವಾದ ಜ್ಯಾ ಅದರ ವ್ಯಾಸವೇ ಆಗಿರುತ್ತದೆ ಎಂಬುದನ್ನು ನಾವು ತಿಳಿದುಕೊಂಡೆವು. ಬನ್ನಿ ಈಗ ನಾವು ಕಂಸ ಎಂದರೇನು ಎಂದು ತಿಳಿಯೋಣ. ಕಂಸವು ವಾಸ್ತವವಾಗಿ ವೃತ್ತದ ಒಂದು ಭಾಗವೇ ಆಗಿರುತ್ತದೆ. ಇಲ್ಲಿ ನೀವು ನೋಡಿದರೆ ವೃತ್ತದಲ್ಲಿ ಎ, ಬಿ, ಸಿ ಒಂದು ಕಂಸವಾಗಿದೆ. ವೃತ್ತದ ಮೇಲೆ ಸ್ಥಿರವಾಗಿರುವ ಯಾವುದೇ ಮೂರು ಬಿಂದುಗಳಿಂದ ಇದನ್ನು ವ್ಯಾಖ್ಯಾನಿಸಲಾಗುತ್ತದೆ. ಈ ಸಂದರ್ಭದಲ್ಲಿ ಎ ಮತ್ತು ಸಿ ಎರಡು ಬಿಂದುಗಳು ಕಂಸದ ಅಂತ್ಯಬಿಂದುಗಳಾಗಿವೆ ಮತ್ತು ನಡುವೆ ಇನ್ನೊಂದು ಬಿಂದು ಕೂಡ ಇದೆ. ಆದ್ದರಿಂದ ನಾವು ಈ ಕಂಸವನ್ನು ಎ, ಬಿ, ಸಿ ಎಂದು ಬರೆಯುತ್ತೇವೆ. ಇದರರ್ಥ ಇದನ್ನು ಎ, ಬಿ, ಸಿ ಕಂಸ ಎಂದು ಕರೆಯಲಾಗುತ್ತದೆ. ಬನ್ನಿ ಇಲ್ಲಿ ಇನ್ನೂ ಕೆಲವು ಕಂಸಗಳ ಮೇಲೆ ಗಮನಹರಿಸೋಣ. ಈ ವೃತ್ತವನ್ನು ಗಮನಿಸಿ. ಈ ವೃತ್ತವು ಒಂದು ಪಿ ಕ್ಯೂ ಆರ್ ಕಂಸ ಮತ್ತು ಇನ್ನೊಂದು ಪಿ ಎಸ್ ಆರ್ ಕಂಸವನ್ನು ಹೊಂದಿದೆ. ಈಗ ಈ ಎರಡು ಕಂಸಗಳು ವೃತ್ತದ ಅರ್ಧಭಾಗವೇ ಆಗಿವೆ. ವೃತ್ತದ ಅರ್ಧಭಾಗವನ್ನು ಅರ್ಧವೃತ್ತ ಎಂದು ಕರೆಯುತ್ತೇವೆ. ಆದ್ದರಿಂದ ಅರ್ಧವೃತ್ತವೂ ಕೂಡ ಒಂದು ಕಂಸವಾಗಿದೆ.
ಬನ್ನಿ, ಈಗ ವೃತ್ತದ ಒಳಭಾಗ ಮತ್ತು ಹೊರಭಾಗ ಅಂದರೆ ಏನು ಎಂದು ನೋಡೋಣ. ಈಗ ಈ ಚಿತ್ರವನ್ನು ಗಮನಿಸಿ. ಚಿತ್ರದಲ್ಲಿ ಕಾಣುವ ಹಳದಿ ಬಣ್ಣದ ಪ್ರದೇಶವನ್ನು ವೃತ್ತದ ಒಳಭಾಗ ಎಂದು ಕರೆಯುತ್ತೇವೆ. ಇದರ ಅರ್ಥ ವೃತ್ತದ ಪರಿಧಿಯ ಒಳಗೆ ಇರುವ ಪ್ರದೇಶವನ್ನು ವೃತ್ತದ ಒಳಭಾಗ ಎಂದು ಕರೆಯುತ್ತೇವೆ. ವೃತ್ತದ ಪರಿಧಿಯ ಹೊರಭಾಗದಲ್ಲಿ ಇರುವ ಪ್ರದೇಶ ಚಿತ್ರದಲ್ಲಿ ನೀಲಿ ಬಣ್ಣದಲ್ಲಿ ತೋರಿಸಲಾಗಿದೆ. ಆದರೆ ಇದು ಕೇವಲ ನೀಲಿ ಬಣ್ಣದ ಪ್ರದೇಶಕ್ಕಷ್ಟೇ ಸೀಮಿತವಾಗಿರದೆ ಅದರಾಚೆಗೆ ಇರುವ ಎಲ್ಲ ಪ್ರದೇಶವೂ ವೃತ್ತದ ಹೊರಭಾಗವಾಗಿದೆ. ಮತ್ತು ವೃತ್ತದ ಪರಿಧಿಯ ಮೇಲಿನ ಭಾಗವನ್ನು ನಾವು ವೃತ್ತದಲ್ಲಿದೆ ಎಂದು ಹೇಳಬಹುದು. ಆದ್ದರಿಂದ ಪರಿಧಿಯ ಮೇಲಿರುವ ಯಾವುದೇ ಬಿಂದುವು ವೃತ್ತದ ಮೇಲೆ ಇರುತ್ತದೆ. ಹಾಗಾದರೆ ಬನ್ನಿ ಎ ಒ, ಒ ಬಿ ಮತ್ತು ಒ ಸಿ ಈ ಮೂರೂ ರೇಖಾಖಂಡಗಳನ್ನು ನೋಡೋಣ. ಇಲ್ಲಿ ನೀವು ನೋಡಬಹುದು, ಎ ಬಿಂದುವು ವೃತ್ತದಲ್ಲಿದೆ ಮತ್ತು ಬಿ ಬಿಂದುವು ವೃತ್ತದ ಒಳಭಾಗದಲ್ಲಿದೆ ಮತ್ತು ಬಿಂದು ಸಿ ವೃತ್ತದ ಹೊರಭಾಗದಲ್ಲಿದೆ. ಚಿತ್ರ ನೋಡಿದಾಗ ರೇಖಾಖಂಡ ಒ ಬಿ ರೇಖಾಖಂಡ ಎ ಬಿಗಿಂತ ಚಿಕ್ಕದಾಗಿದೆ ಮತ್ತು ಒ ಸಿ ಒ ಎಗಿಂತ ದೊಡ್ಡದಾಗಿದೆ ಎಂದು ತಿಳಿಯುತ್ತದೆ. ಆದ್ದರಿಂದ ವೃತ್ತದ ಕೇಂದ್ರ ಮತ್ತು ಅದರ ಒಳಭಾಗದಲ್ಲಿರುವ ಯಾವುದೇ ಬಿಂದುವನ್ನು ಜೋಡಿಸುವ ರೇಖಾಖಂಡವು ಯಾವಾಗಲೂ ವೃತ್ತದ ತ್ರಿಜ್ಯಕ್ಕಿಂತ ಚಿಕ್ಕದಾಗಿರುತ್ತದೆ. ಮತ್ತು ವೃತ್ತದ ಕೇಂದ್ರ ಮತ್ತು ವೃತ್ತದ ಹೊರಭಾಗದಲ್ಲಿರುವ ಯಾವುದೇ ಬಿಂದುವನ್ನು ಜೋಡಿಸುವ ರೇಖಾಖಂಡವು ಯಾವಾಗಲೂ ತ್ರಿಜ್ಯಕ್ಕಿಂತ ದೊಡ್ಡದಾಗಿರುತ್ತದೆ.